ಬಿಜೆಪಿ ಹೈಕಮಾಂಡ್ಗೂ yatnal ಚಾಟಿ, ದೆಹಲಿ ದೊರೆಗಳಿಗೂ ಬಿಸಿ ಮುಟ್ಟಿಸಿದ ರೆಬೆಲ್. ರಾಜ್ಯಾಧ್ಯಕ್ಷ ಚುನಾವಣೆ ಸಂಬಂಧ ಫುಲ್ ಗರಂ ಆಗಿದ್ದಾರೆ. ಚುನಾವಣಾ ಪ್ರಕ್ರಿಯೆ ಬಗ್ಗೆ yatnal ಡೌಟ್, ವರಿಷ್ಠರ ವಿರುದ್ಧವೇ ಅನುಮಾನ ವ್ಯಕ್ತಪಡಿಸಿದ yatnal.
Yediyurappa ಬರೇ ಯಡಿಯೂರಪ್ಪ ಒಬ್ಬನೇ ಪಾರ್ಟಿ ಕಟ್ಟಿ ಅಧ್ಯಕ್ಷ ಆಗಲಿಲ್ಲ, ಮುಖ್ಯಮಂತ್ರಿ ಆಗಲಿಲ್ಲ. ನಾವೆಲ್ಲ ದುಡಿಮೆ ಇದೆ. ಈ ಬಚ್ಚನಿಂದ ಏನು ಕಲಿಬೇಕಾಗಿಲ್ಲ ನಾವು. ಏನು ಮಾಡ್ತೀರಾ? ಹೊರಗೆ ಹಾಕ್ತೀರಾ? ಎಷ್ಟು ಮಂದಿನ ಹೊರಗೆ ಹಾಕ್ತೀರಿ? ಪಾರ್ಟಿ ನಡೆಸೋ ಸಿಸ್ಟಮ್ನ ನೀವು, ನಿಮ್ಮ ಅಪ್ಪ ಮಕ್ಕಳು, ನಿಮ್ಮ ಅಪ್ಪನ ಅಂಜಿಸಿರ್ಬೋದು, ಎಲ್ಲರನ್ನೂ ಅಂಜಿಸ್ಲಿಕ್ಕೆ ಆಗೋದಿಲ್ಲ ಕರ್ನಾಟಕದಲ್ಲಿ. ಎಲ್ಲರಿಗೂ ಭಯದ ವಾತಾವರಣ ನಿಮ್ಮ ಅಪ್ಪಗೆ ನಿಮ್ಮ ಮನ್ಯಾಗ ಮಾಡಿರ್ಬೋದು, ನಮಗೆಲ್ಲ. ತಯಾರದೀವಿ ನಾವು, ಸತ್ಯದ ಪರವಾಗಿ ನಿಲ್ತೀವಿ. ನೋಡೋಣ, ಇದಕ್ಕೆ ಉತ್ತರನೂ ಹೈಕಮಾಂಡು ಹೇಳ್ಬೇಕಾಗ್ತದೆ. ಸುಮ್ಮನೆ ಏನೋ ಒಂದು ಸುಮ್ಮನೆ ಚುನಾವಣೆ ಅನ್ನೋಂಥ ಪ್ರಕ್ರಿಯೆ ಮಾಡಿ ನಾವು ವಿಜಯೇಂದ್ರ ಭಾಳ ಜನಪ್ರಿಯ, ಓ ಬಹುತ್ ಪರಿಶ್ರಮಿ, ತಿಂದಕ್ಕೊಬ್ಬ ಅರುಣ್ ಸಿಂಗ್ ಇದ್ದ, ಇದನ್ನು ಹೇಳ್ತಿದ್ದ ಕತೆ. ಅರುಣ್ ಸಿಂಗ್ ಬರೀ ಇದೇ ಹೇಳೇ ಚಲೋ ಅನುಕೂಲ ಮಾಡ್ಕೊಂಡು ಹೋದವ. ಈಗ ಮತ್ತೊಬ್ಬ
ಸರ್, ಈಗ ನೀವು ಚುನಾವಣಾ ಪ್ರಕ್ರಿಯೆ ಬಗ್ಗೆ ನಿಮ್ಗೆ ಒಪ್ಪಿಗೆ ನಂಬಿಕೆ ಇಲ್ವಾ ಸರ್? ಇದುವರೆಗೆ ಯಾಕೆ ನೀವು ಕಂಪ್ಲೇಂಟ್ ಮಾಡಿಲ್ಲ ಹಂಗಿದ್ರೆ?
ಎಲ್ಲ ಕಂಪ್ಲೇಂಟ್ ಮಾಡ್ಯಾರ, ನೀನೇನು ಕಂಪ್ಲೇಂಟ್ ಮಾಡ್ಯಾರ. ನೀನೇನೋ ಒಂದು 7-8 ಮಂದಿ ಕೋರ್ ಕಮಿಟಿ ಸದಸ್ಯರು ನೀನೇನು ಸಭೆ ಸೇರಿ ಕಂಪ್ಲೇಂಟ್ ಮಾಡ್ಯಾರ.
ಕರೆಕ್ಟಾಗಿ ರಾಜ್ಯಾಧ್ಯಕ್ಷ ಚುನಾವಣೆ ನಡೆಸಬೇಕು, ಹೆಂಗ್ ಬೇಕೋ ಹಂಗೆ ಚುನಾವಣೆ ನಡೆಸುವಂತಿಲ್ಲ. ಚುನಾವಣೆಯಲ್ಲಿ ಪಾರದರ್ಶಕತೆ ಕಾಪಾಡಬೇಕು. ಬಿಜೆಪಿ ಹೈಕಮಾಂಡ್ ಸಹ ಉತ್ತರ ಕೊಡಬೇಕು. ಹೈಕಮಾಂಡ್ನ ಸಹ ಸುಮ್ಮನೆ ಕೂರಲು ಬಿಡಲ್ಲ. ನೇರವಾಗಿಯೇ ಬಿಜೆಪಿ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೈಕಮಾಂಡ್ ವಿರುದ್ಧವೇ ಗುಡುಗಿದ yatnal. ಬಿಜೆಪಿ ಹೈಕಮಾಂಡ್ಗೂ yatnal ಕ್ಲಾಸ್ ತೆಗೆದುಕೊಂಡಿದ್ದು, ದೆಹಲಿ ದೊರೆಗಳಿಗೂ ಬಿಸಿ ಮುಟ್ಟಿಸಿದ್ದಾರೆ ರೆಬೆಲ್. ರಾಜ್ಯಾಧ್ಯಕ್ಷ ಚುನಾವಣೆ ಸಂಬಂಧ ಫುಲ್ ಗರಂ ಆಗಿದ್ದಾರೆ. ಚುನಾವಣಾ ಪ್ರಕ್ರಿಯೆ ಬಗ್ಗೆ yatnal ಡೌಟ್ ವ್ಯಕ್ತಪಡಿಸಿದ್ದು, ವರಿಷ್ಠರ ವಿರುದ್ಧವೇ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ yatnal. ಕರೆಕ್ಟಾಗಿ ರಾಜ್ಯಾಧ್ಯಕ್ಷ ಚುನಾವಣೆಯನ್ನ ನಡೆಸಲೇಬೇಕು. ಹೆಂಗ್ ಬೇಕೋ ಹಂಗೆ ಚುನಾವಣೆ ನಡೆಸುವಂತಿಲ್ಲ. ಚುನಾವಣೆಯಲ್ಲಿ ಪಾರದರ್ಶಕತೆಯನ್ನ ಕಾಪಾಡಬೇಕು. ಬಿಜೆಪಿ ಹೈಕಮಾಂಡ್ ಸಹ ಉತ್ತರ ಕೊಡಬೇಕು. ಹೈಕಮಾಂಡ್ನ ಸಹ ಸುಮ್ಮನೆ ಕೂರಲು ಬಿಡಲ್ಲ.
ನೇರವಾಗಿಯೇ ಬಿಜೆಪಿ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ yatnal. ಹೈಕಮಾಂಡ್ ವಿರುದ್ಧವೇ ಗುಡುಗಿದ್ದಾರೆ yatnal. ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆಯಲ್ಲಿ ಗೋಲ್ಮಾಲ್ ಆಗುವಂತಿಲ್ಲ. ಬಿಜೆಪಿ ಹೈಕಮಾಂಡ್ಗೂ yatnal ಚಾಟಿ ಬೀಸಿದ್ದಾರೆ. ದೆಹಲಿ ಹೈಕಮಾಂಡ್ ವರಿಷ್ಠರಿಗೆ ಬಿಸಿ ಮುಟ್ಟಿಸಿದ ರೆಬೆಲ್ ರಾಜ್ಯಾಧ್ಯಕ್ಷ ಚುನಾವಣೆ ಸಂಬಂಧ ಫುಲ್ ಗರಂ ಆಗಿದ್ದಾರೆ. ಚುನಾವಣೆ ಪ್ರಕ್ರಿಯೆ ಬಗ್ಗೆ yatnal ಡೌಟ್ ವ್ಯಕ್ತಪಡಿಸಿದ್ದು, ವರಿಷ್ಠರ ವಿರುದ್ಧವೇ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ yatnal. ಕರೆಕ್ಟಾಗಿ ರಾಜ್ಯಾಧ್ಯಕ್ಷ ಚುನಾವಣೆಯನ್ನ ನಡೆಸಲೇಬೇಕು. ಹೆಂಗ್ ಬೇಕೋ ಹಂಗೆ ಚುನಾವಣೆಯನ್ನ ನಡೆಸುವಂತಿಲ್ಲ. ಚುನಾವಣೆಯಲ್ಲಿ ಪಾರದರ್ಶಕತೆಯನ್ನ ಕಾಪಾಡಲೇಬೇಕು. ಬಿಜೆಪಿ ಹೈಕಮಾಂಡ್ ಸಹ ಉತ್ತರ ಕೊಡಬೇಕು. ಹೈಕಮಾಂಡ್ನ ಸಹ ಸುಮ್ಮನೆ ಕೂರಲು ಬಿಡಲ್ಲ. ನೇರವಾಗಿಯೇ ಬಿಜೆಪಿ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ yatnal. ಹೈಕಮಾಂಡ್ ವರಿಷ್ಠರ ವಿರುದ್ಧವೇ ಗುಡುಗಿದ್ದಾರೆ yatnal.